ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಿವೇಶನ ಹಂಚಿಕೆ ಪ್ರಕರಣದ ನೆಪದಲ್ಲಿ ಜನನಾಯಕ ಸಿದ್ದರಾಮಯ್ಯ ಅವರನ್ನು ತೇಜೋವಧೆ ಮಾಡುತ್ತಿರುವುದನ್ನು ನಿಲ್ಲಿಸಬೇಕು. ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದವರು ಮಾಡುತ್ತಿರುವ ಷಡ್ಯಂತ್ರ ವಿರೋಧಿಸಿ ಬೀದರ್ ನಗರದಲ್ಲಿ ಗೋಡಂಪರ್ ಸಂಘಟನೆ ಸಮುದಾಯದ ಮುಖಂಡರು, ಸಂವಿಧಾನ ರಕ್ಷಣಾ ಸಮಿತಿ, ಶೋಷಿತ ಸಮುದಾಯದ ಒಕ್ಕೂಟ ಬೀದರ್ ವತಿಯಿಂದ ಜಂಟಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ನಗರದ ಬೊಮ್ಮಗೊಂಡೇಶ್ವರ ವೃತ್ತದಿಂದ ಆರಂಭವಾದ ಪ್ರತಿಭಟನೆ ಬಸವೇಶ್ವರ ವೃತ್ತ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತ ತಲುಪಿತು. ಬಳಿಕ ಅಂಬೇಡ್ಕರ್ ವೃತ್ತದ ಬಳಿ ಪ್ರತಿಭಟನಾಕಾರರು ಕೆಲ ಹೊತ್ತು ಮಾನವ ಸರಪಳಿ ರಚಿಸಿ ರಾಸ್ತಾ ರೋಕೋ ಮಾಡಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ ಅಮೃತರಾವ್ ಚಿಮಕೋಡೆ ಅವರು ಡೊಳ್ಳು ಬಾರಿಸುತ್ತಾ ಬಿಜೆಪಿಗರ ವಿರುದ್ಧ ಧಿಕ್ಕಾರ ಕೂಗಿದರು. ಬಳಿಕ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಬರೆದ ಮನವಿ ಪತ್ರ ಸಲ್ಲಿಸಿದರು. ಈ ಕುರಿತಾಗಿ ಅಮೃತರಾವ್ ಚಿಮಕೋಡೆ ಹಾಗೂ ಅನಿಲ್ ಕುಮಾರ್ ಬೇಲ್ದಾರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ಮನಾನ್ ಸೇಠ್, ಬಸವರಾಜ್ ಮಳಗೆ, ಬಾಬುರಾವ್ ಪಾಸ್ವಾನ್, ರಮೇಶ್ ಡಾಕುಳ್ಗಿ, ವಿಠಲ್ ದಾಸ್ ಪ್ಯಾಗೆ, ಶ್ರೀಪತ್ರಾವ್ ದಿನೇ, ಗೋವರ್ಧನ್ ರಾಠೋಡ್, ಜಾನ್ ವೆಸ್ಲಿ, ಅಶೋಕ್ ಕುಮಾರ್ ಮಾಳ್ಗೆ, ತಾನಾಜಿ ನೀಲ್ಕಟ್ಟಿ, ಶಿವಕುಮಾರ್ ನೀಲ್ಕಟ್ಟಿ, ಪ್ರದೀಪ್ ನಾಟೇಕರ್, ಸಂದೀಪ್ ಕಾಂಟೆ, ತುಕಾರಾಮ್ ಚಿಮಕೋಡೆ, ಲೋಕೇಶ್ ಮಿರ್ಜಾಪುರ್, ಚಂದ್ರಕಾಂತ್ ನಿರಾಟೆ, ಬಾಬುರಾವ್ ಹೊನ್ನ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಯಾರಪ್ಪ? ಅದೇ ಕುಟಿಲ ನೀತಿ. ಅವ್ರ ಗಂಗಳದಾಗ ಬಿದ್ದಿಂದೇ ಕತ್ತಿ ಬಿದ್ದದ, ಇಲ್ಲಿ ನೊಣ ಹುಡುಕ್ಲಕ್ಕೆ ಬಂದದ. ಮೂಡಾದ ಬಗ್ಗೆದಾಗ ಪಾದಯಾತ್ರೆ ಮಾಡ್ಲತ್ತಾರೆ. ಮೂಡ ಗೊತ್ತಿರ್ತಕ್ಕಂಥ ಎಲ್ಲರೂ ಹೇಳಿದಾರೆ. ಮೂಡ ಹಗರಣ ಸಿದ್ದರಾಮಯ್ಯ ಸಾಹೇಬ್ರ ಧರ್ಮಪತ್ನಿಯವ್ರದ್ದಲ್ಲ. ಅವ್ರದ್ದು 3 ಎಕರೆ 16 ಗುಂಟೆ ಕರ್ನಾಟಕ ಸರ್ಕಾರ ತಗೊಂಡಿತ್ತು. ಯಾವಾಗ 6ರಿಂದ ಬರ್ತಕ್ಕಂಥ ವಿಷಯ ಅದ. ಅವ್ರು ತಗೊಂಡಿದಾಗ ಇಲ್ಲಿ ನ್ಯಾಯಯುತವಾಗಿ ಏನು ಮಾಡಿದಾರೆ, ಸಿದ್ದರಾಮಯ್ಯವರಿಗೆ ಪತ್ರ ಕೊಟ್ಟಿದ್ದಾರೆ 17ರಲ್ಲಿ ನಮಗೆ ಇದು ಕೊಡಬೇಕಂತ. ಆದರೆ ಸಿದ್ದರಾಮಯ್ಯವರು ಮಂಜೂರಿ ಮಾಡಿಲ್ಲ. ಸಿದ್ದರಾಮಯ್ಯವರು ಒಂದು ಗುಂಟನೂ ಅವರಿಗೆ ಜಮೀನು ಕೊಟ್ಟಿಲ್ಲ. ಈಗ ಬಂದಾಗ BJP ಸರ್ಕಾರ ಅಸ್ತಿತ್ವದಲ್ಲಿರ್ತಕ್ಕಂಥ 2021ರಲ್ಲಿ ಯಾವ ಸರ್ಕಾರದ ಈ ಸರ್ಕಾರದ ಮುಖಾಂತರ ಅರೆ ಪಾಪ ಉನ್ಕ 3 ಎಕರೆ 16 ಗುಂಟೆ ತಗೊಂಡಿದ್ದದ, ಅವರಿಗೆ ನಾವು 14 ಕಂಪನ್ಸೇಷನ್ ರೂಪದ ಪರಿಹಾರ ರೂಪದಲ್ಲಿ 14 ಕೊಟ್ಟಿದ್ದು BJP ಸರ್ಕಾರ ಕೊಟ್ಟದ. ದಿಯಾ ಉನೆ ಜಾನ್ಕಾರಿ ಹೇ ಕಿ ನಹೀ ಕಿ ದಿಯಾ ಉನೆ ಅವ್ರು ಉನೇ ರೋರೆ. ಅದಕ್ಕೆ ಜೋರಾಗಿ ಏನು ಮಾಡ್ತಾವಂದ್ರೆ ಸುಳ್ಳು ಇದ್ದಾವ ಸುಳ್ಳು ಹೇಳಿದ್ರೆ ಖರೇದು ಊರು ಬಿಟ್ಟು ಓಡಿನಂತ ಇವ್ರು ಸುಳ್ಳು ಹೇಳ್ತಕ್ಕ ಬದ್ಮಾಸಿದ್ರ. झूठ बोल के जो कर रहे ना, इनका पादयात्रा कागज का फूल है, खुशबू नहीं आता। ये खुशबू का नहीं है, तुम्हारा खुशबू निकल जाते। हम बराबर गवर्नर को ये करने के लिए भी आगे का जो भी संदेश राज्य से मिलते हम तैयार करते।
ಸಮುದಾಯಗಳ ಮಹಾ ಒಕ್ಕೂಟ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಇವತ್ತ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಇದೊಂದು ಸಾಂಕೇತಿಕ ಪ್ರತಿಭಟನೆ ಮುಖಾಂತರ ನಾವು ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಈಗಾಗಲೇ ನಮ್ಮ ಮುಖಂಡರುಗಳು ಎಲ್ಲ ನಿಮಗೆ ಸವಿಸ್ತಾರವಾಗಿ ಏನು ಮೈಸೂರಿನ ಮೂಡಾ ಪ್ರಕರಣದ ಕುರಿತು ತಿಳಿಸಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸ್ಪಷ್ಟಪಡಿಸ್ತೇನೆ. ಈಗಾಗಲೇ ಕೇಂದ್ರ ಸರ್ಕಾರ ಏನು BJP ಸರ್ಕಾರ ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ JDS ಏನು ಪ್ರಾದೇಶಿಕ ಪಕ್ಷ ಅಲ್ಲ, 4 ಜಿಲ್ಲೆಗಳ ಪಕ್ಷ, ಇವತ್ತ ಅವ್ರು ಏನು ಹುನ್ನಾರ ಮಾಡಿದ್ದಾರೆ ಅಂದರೆ, ಸಂವಿಧಾನವನ್ನು ನಡೆಸ್ತಕ್ಕಂತಹ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ತೇಜೋವಧೆ ಮಾಡಬೇಕು ಮತ್ತು ಅವರಿಂದ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸ್ಬೇಕಂತ ಹೇಳಿ ಹಗಲು ಕನಸು ಕಂಡು ಅವರಿಗೆ ಇಲ್ಲ ಸಲ್ಲದ ನೆಪ ಒಡ್ಡು ಆ ಕುರ್ಚಿ ಮೇಲೆ ಇಳಿಸ್ಬೇಕಂತ ಹೇಳಿ ನೀವು ಕೇಳಿದಿರಲ್ಲ ಈಗಾಗಲೇ, ಪಾದಯಾತ್ರೆ ಅಲ್ಲ, ಅದು ಪಾಪದ ಯಾತ್ರೆ ಮಾಡ್ತಾ ಇದ್ದಾರೆ. ಪಾಪದ ಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಪ್ರವಾಹ ಬಂದು ಸಾವಿರಾರು ಜನರು ದಿಕ್ಕೋಪಾಲಾಗಿ ಹುಡ್ತಾ ಇದ್ದಾರೆ. ಜನರ ವಿರೋಧ ಪಕ್ಷದ ಕೆಲಸ ಏನಾಗಿತ್ತು? ವಿರೋಧ ಪಕ್ಷದವರು ಜನರ ನಾಡಿ ಮಿಡಿತ ಮಾಡೋದು, ಜನರ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಅವರು ರಾಜ್ಯದಲ್ಲಿ ಜನರಿಂದ ಆಯ್ಕೆಯಾಗಿರುವಂತಹ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರವನ್ನು ಅಸ್ಥಿರಗೊಳಿಸಿ ಹಿಂದಿನ ಬಾಕಿಲಿನಿಂದ ಈ ಹಿಂದೆ ಏನು ಆಪರೇಷನ್ ಕಮಲ ಮಾಡಿದ್ದರು, ಇವತ್ತು ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕಿದ್ದಾರೆ, ಇವತ್ತು ಜಾರ್ಖಂಡ್ನ ಮುಖ್ಯಮಂತ್ರಿಗೆ ಜೈಲಿಗೆ ಹಾಕಿದ್ದಾರೆ. ಹೀಗೆ ಅನೇಕ ಮುಖಂಡರುಗಳನ್ನು ಹಿಂದಿನ ಬಾಗಿಲಿನಿಂದ ಇಡಿ ಮತ್ತು ಅವರ ಎಲ್ಲ ಕಾನೂನುಗಳನ್ನು ದುರುಪಯೋಗಪಡಿಸ್ಕೊಂಡು ಈಗಾಗಲೇ ಹಾಕಿದ್ದು ನಮ್ಗೆ ಗೊತ್ತಿದೆ. ಈಗ ಏಕೈಕ ನಾಯಕ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಅಸ್ಥಿರಗೊಳಿಸಿ ಅವರಿಗೆ ಹೆಂಗಾದರ ಮಾಡಿ ಈ ಕುರ್ಚಿಯಿಂದ ಇಳಿಸ್ಬೇಕಂತೇನು ಇವತ್ತೇನು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಈ ಕೇಂದ್ರದ ಕೈಗೊಂಬೆಯಾಗಿ ರಾಜ್ಯಪಾಲರು ಏನು ನಡೆ ನಡೀತಾ ಇದ್ದಾರೆ, ಅದಕ್ಕನ್ನು ಧಿಕ್ಕರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ. 7ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಭಾಳ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ. ಅದೇ ರೀತಿ ಮುಂದೆ 9ನೇ ತಾರೀಕು, ಅವ್ರು 10ನೇ ತಾರೀಕು ತನಕ ಎತ್ಕೊಂಡು ಕುಂತಾರಲ್ಲ, ನಾವು ರಾಜ್ಯದ ಜನರು ಹೀಗೆ ಎಚ್ಚೆತ್ತುಕೊಂಡಿದ್ದೇವೆ. 9ನೇ ತಾರೀಕು ಮೈಸೂರಿನಲ್ಲಿ ಸಹ ಭಾಳ ದೊಡ್ಡ ಮಟ್ಟದಲ್ಲಿ ಐತಿಹಾಸಿಕ ಪ್ರತಿಭಟನೆಯನ್ನು ಸಿದ್ದರಾಮಯ್ಯನವರನ್ನು ರಕ್ಷಿಸಬೇಕು, ಈ ರಾಜ್ಯದ ಜನರನ್ನು ಎಲ್ಲ ಗ್ಯಾರಂಟಿಗಳನ್ನು ಸಮಗ್ರವಾಗಿ ಜಾರಿಯಾಗಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಅಹಿಂದ ಮತಗಳಿಂದ ಮತ್ತು ಹಿಂದುಳಿದರ ಮತಗಳಿಂದ, ಅಲ್ಪಸಂಖ್ಯಾತರ ಮತಗಳಿಂದ, ಎಲ್ಲ ಸಂಘಟನೆಗಳ ಒಂದು ಐಕ್ಯತೆಯಿಂದ ಬಂದಂತಹ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹುನ್ನಾರ ಮಾಡುತ್ತಿರುವವರನ್ನು ಖಂಡಿಸಿ ಮತ್ತು ಈಗಾಗಲೇ ಏನು ಸನ್ಮಾನ್ಯ ರಾಜ್ಯಪಾಲರು ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸನ್ನು ತಕ್ಷಣ ಹಿಂಪಡೆದು ಇಲ್ಲಿ ಜನರ ಆಡಳಿತ ಸುವ್ಯವಸ್ಥೆಯಾಗಿ ನಡಿಬೇಕು. ಇಲ್ಲದಿದ್ದಲ್ಲಿ ರಾಜ್ಯದಲ್ಲಿ ಯಾವುದಾದರೂ ಅನಾಹುತಗಳಿದ್ದರೆ ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಹೊಣೆ ಆಗ್ತಾರಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡೋದಕ್ಕೆ ಬಂದಿದ್ದೇವೆ ಬಂಧುಗಳು.